ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ನೀವು ಎಲ್ಲ ಕೇಳಿದ್ದೀರಿ, ಕಾಂಗ್ರೆಸ್ ಪಾರ್ಟಿ ಒಳಗೆ ಎಲ್ಲವೂ ಸರಿ ಇಲ್ಲ. ಬೇಸಿಕಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮಧ್ಯೆ ತೀವ್ರವಾದಂತಹ ಭಿನ್ನಾಭಿಪ್ರಾಯ ಇದೆ. ಇದ್ರ ಜೊತೆಗೆ ಇವ್ರಿಗೆ ಯಾರು ಪ್ರವೋಕ್ ಮಾಡಿದ್ದಾರೆ ಗೊತ್ತಿಲ್ಲ, ಅಥವಾ ಇವ್ರನ್ನ ಯಾರನ್ನ ದೂರ ಇಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅವರು ಆಗಾಗ ತಮ್ಮ ಸಿಟ್ಟನ್ನು ಹಾಕ್ತಾರೆ, ಹೊರಗೆ ಹಾಕ್ತಿರ್ತಾರೆ. ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ ಇಡೀ ದೇಶಾದ್ಯಂತ ನೋಡ್ರಿ, ಕಾಕಾ ಕಾಲೇಲ್ಕರ್ ಕಮಿಟಿಯಿಂದ ನೋಡಿ ಹಿಡಿದುಕೊಂಡು OBC ಆಯೋಗಕ್ಕೆ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಕೊಡುವಂತಹದ್ದನ್ನ ಹಿಡ್ಕೊಂಡು 27% ರಿಸರ್ವೇಶನ್ OBCಗೆ ಕೊಡೋದು ಹಿಡ್ಕೊಂಡು ಎಲ್ಲದಕ್ಕೂ ವಿರೋಧ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು. ಕಾಂಗ್ರೆಸ್ ಪಾರ್ಟಿಯ ಸಹಜ ಸ್ವಭಾವದಲ್ಲಿ ಒಂದೇ ಪರಿವಾರ, ಯಾರು ಅಧಿಕಾರದಲ್ಲಿರ್ತಾರೆ ಅವರಿಗೆ ಎಲ್ಲವೂ ಅನ್ನುವಂಥದ್ದು ಒಂದು ನೀತಿ ಇದೆ. ಅದರ ಪ್ರಕಾರ ಅದಾಗಿದೆ. ಆದರೆ ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ನೋಡೋಣ,
ಜಿಲ್ಲಾ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋದ್ರಂತ ಏನ್ ತೆಗೆದು
ಗೊತ್ತಿಲ್ಲ ನನಗೆ. ನಾನು ಈಗ ನಿಮ್ಮ ಮುಂದೆ ನೋಡ್ತಾ ಇದ್ದೇನೆ, ನೋಡಿ ಸರಿ ಮಾಡಿಸ್ತೀವಿ,
ಅಲ್ಲ, ಪಾರ್ಟಿಯಿಂದ ಹೊರಗೆ ಹಾಕಿದ್ರ ಅಥವಾ ಜಿಲ್ಲೆಯಿಂದ ಹೊರಗೆ ಹಾಕಿದ್ರ ಸರ್?
ನೋಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ವಿ. ಇದಕ್ಕಿಂತ ಜಾಸ್ತಿ ನಂದೇನು ಹೇಳೋದಿಲ್ಲ.
ಸರ್, ಈಗ ಏನ್?
ಇಲ್ಲ, ಇನ್ನೂ ಬರೋರು ಇದ್ದಾರೆ. ಯಾವ್ದಂತ ಈಗ ಮೊದಲನೇ ಹಂತದ ಮುಗಿದ ನಂತರ ನಾವು ಈಗೇನೋ ಕರ್ನಾಟಕದ ಮೊದಲನೇ ಹಂತದ ಮುಗಿದ ನಂತರ ಜಾಸ್ತಿ ನಮ್ಮ ಕಡೆ ಬರ್ತಾರೆ. ಅದರಲ್ಲಿ ಅಟ್ಲೀಸ್ಟ್ ಮೊದಲನೇ ಹಂತದಾರೆ ಮುಗಿಬೇಕು. ಈಗ 19ನೇ ತಾರೀಕು ಮೊದಲನೇ ಹಂತದ ಮುಗೀತದೆ. ಅದಾದ ನಂತರ 26ನೇ ತಾರೀಕು ಎರಡನೇ ಹಂತ, ನಮ್ದು ಮೂರನೇ ಹಂತದಲ್ಲಿದೆ. ಮೂರನೇ ಹಂತದಲ್ಲಿ ಯಾರು ಬರಬೇಕು ಯಾರಿಲ್ಲ ಇನ್ನೂ ಪ್ಲಾನಿಂಗ್ ಆಗ್ತಾ ಇದೆ. ಇದನ್ನ 2-3 ಡೇಸ್ ನಿಮ್ಗೆಲ್ಲವೂ ಗಮನಕ್ಕೆ ನಾ ತರ್ತೇನೆ.
ಸರ್.
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳು
ಪ್ರಧಾನಿ ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲ.
ದಿಂಗಾಲೇಶ್ವರ ಸ್ವಾಮಿಗಳ ಬಗ್ಗೆ ನಾ ಯಾವ್ದು ಉತ್ತರ ಕೊಡೋದಿಲ್ಲ. ನೀವು ಆ ಪ್ರಶ್ನೆ
ಇಲ್ಲ, ಮಹೇಶ್ ತೆಂಗಿನಕಾಯಿ ಅವರು ಮತ್ತು ಮುರುಗೇಶ್ ನಿರಾಣಿ ಅವರು ಮನವೊಲಿಸುವೆ ಅಂತ ಅಂದಿದ್ದಾರೆ ಸರ್.
ಅಲ್ಲಲ್ಲ, ಅದಕ್ಕೆ ಅವ್ರೇನು ಹೇಳಿದ್ದಾರೆ ಅದು ಅವ್ರು ಮಾಡ್ತಾರೆ, ಅವ್ರು ಮಾಡ್ಲಿ. ಆದ್ರೆ ನನಗೆ ನಾನು ಅದಕ್ಕೆ ಸಂಬಂಧಿಸಿದಂತೆ ಯಾವುದು ಪ್ರಶ್ನೆಗೆ ಉತ್ತರ ಕೊಡಲ್ಲ. ನೀವು ಬೇರೆ ಪ್ರಶ್ನೆ ಕೇಳಿ.
ಹಂಗಲ್ಲ, ರಾಷ್ಟ್ರೀಯ ನಾಯಕರು ಸರ್, ರಾಷ್ಟ್ರೀಯ
ಪ್ರಿಯಾಂಕ ಖರ್ಗೆ ಅವರು
ಅವ್ರ ಜೊತೆ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಮಾತಾಡಿದ್ದಾರೆ ಅಂತ ಹೇಳಿದ್ರು.
ನಾಯಕರು ಮಾತಾಡ್ತಿದ್ದಾರೆ, ರಾಷ್ಟ್ರೀಯ ನಾಯಕರು ಮಾತಾಡ್ತಿದ್ದಾರೆ.
ನನಗೆ ಗೊತ್ತಿಲ್ರಿ, ನಾನು ಅದ್ರ ಬಗ್ಗೆ ಉತ್ತರ ಹೇಳಲ್ಲ. I don't want to reply on that.
ಇಲ್ಲ ಸರ್,
ನೀವು ಬೇರೆ ಪ್ರಶ್ನೆ ಕೇಳಿ.
ಸರ್, ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರ, ಮೋದಿ ಅವರು ಪ್ರಧಾನಮಂತ್ರಿ ಅಲ್ಲ, ಪ್ರಚಾರ ಮಂತ್ರಿಗಳು ಒಬ್ರು ಅಂತ ಹೇಳಿ.
ಅಭ್ಯರ್ಥಿ ನೀವೇ ಇದ್ದೀರಾ ಸರ್?
ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಬಹಳ ಸ್ಪಷ್ಟವಾಗಿ, ನಿಮ್ ಕಾಂಗ್ರೆಸ್, ನಿಮ್ಮ ತಂದೆಯವರ ಅಧ್ಯಕ್ಷತೆ ಒಳಗೆ ನಿಮ್ ಕಾಂಗ್ರೆಸ್ಸಿನ ಪರಿಸ್ಥಿತಿ ನೋಡ್ರಿ. ಮೊನ್ನೆ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಹೆಂಗ ಅವಲತ್ಕೊಂಡಾರ ಅದೆಲ್ಲ ಬಂದಿದೆ. ಕಾಂಗ್ರೆಸ್ಸಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಪರಿಸ್ಥಿತಿ ಏನಿದೆ ಅಂತ ಹೇಳ್ಕೊಂಡಿದ್ದಾರೆ. ನಿಮ್ ತಂದೆಯವ್ರದ ಸ್ಥಿತಿ ಹಿಂಗದ, ನೀವು ಬೇರೆ ಪಾರ್ಟಿ ಬಗ್ಗೆ ಏನ್ ಮಾತಾಡ್ತೀರಿ? ಮತ್ತು ನಿಮ್ಮ ಜಾಗವನ್ನ ದೇಶದಲ್ಲಿ ಜನ ನಿಮಗೆ ತೋರಿಸಿದ್ದಾರೆ. ನೀವು ಈಗ ಇಡೀ ದೇಶದಲ್ಲಿ ನಿಮ್ಮ ಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಇವತ್ತು ಆಲ್ಮೋಸ್ಟ್ ಫೈನಲ್ ಲೆಕ್ಕ ಬಂದು 230 ಸೀಟ್ ನಿಂತೀರಿ ನೀವು. ಗೆಲ್ಲಿ ಸರ್ಕಾರ ರಚಿಸ್ಲಿಕ್ಕೆ 272 ಸೀಟ್ ಬೇಕು. ನಿಮ್ಮ ಸ್ಥಿತಿ ಹಿಂಗಾಗಿದೆ. ನೀವು ಪ್ರಧಾನಮಂತ್ರಿಗಳ ಬಗ್ಗೆ ಮಾತನಾಡಿದ್ರೆ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರಚಾರ ಆಗ್ತದೆ ಅಂತ ಅನ್ನುವ ತೆವಲಿಗಾಗಿ ಮಾತನಾಡ್ತಾ ಇದ್ದಾರೆ ಅವರು ಅಷ್ಟೇ, ಬೇರೆ ಇನ್ನೇನಿಲ್ಲ. ಆ ಒಂದು ಚಟಕ್ಕಾಗಿ ಮಾತನಾಡ್ತಾ ಇದ್ದಾರೆ.